ಇವತ್ತು ಬೆಳಗ್ಗೆ ನಾವು ಅಂಗಡಿ ಓಪನ್ ಮಾಡಿದ್ರಿ. ಓಪನ್ ಮಾಡಿಕೊಳ್ಳಿ ಒಬ್ಬ ಅಚಾನಕ್ ಊರಾಗಿನ ಬಂದ್ ಮನುಷ್ಯ ರೀ, ಸಾಗರ್ ಪಡ್ತಾರೆ ನಾವ್ರಿ, ಬಂದ ಪೆಟ್ರೋಲ್ ಗೊಜ್ಜಿ ಏನು ಕೇಳದ ಮಾಡಲ್ಲ ಹೆಚ್ಚಿ ಹೋಗಿದಾನ್ರಿ. ಅವ್ನ ನಮ್ಮ ಅಣ್ಣನ ಮಗ ಅವಂಗ ಏನು ದೇಶ ಇತ್ತ, ಆ ದೇಶ ಸಂಬಂಧ ಇಲ್ಲಿ ಹೊರಗೆ ಹಾಕಿ ನಮ್ಮ ಹುಡುಗನ.
ಎಷ್ಟ್ ಜನ ನೀವು ಕೆಲಸ ಮಾಡತ್ತಿದ್ರು?
ನಾಲ್ಕೈದು ಮಂದಿ, ನಾಲ್ಕು ಜನ ಮಾಡ್ತೀವಿ ಕೆಲಸ ರೀ.
ನಿಮ್ನೆಲ್ಲ ಹೊರಗೆ ಹಾಕುವಂತ ಮಾಡಿ.
ಹಾ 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 ನಾವು ಹೊರಗೆ ಹಾಕಿ ಉರಿ ಹೆಚ್ಚಿ ಹೋಗಿದಾನ್ರಿ.
ಎದರಿಂದ ಉರಿ ಹಚ್ಚಿದ?
ಅವು ಪೆಟ್ರೋಲ್ ಗೊಜ್ಜಿ ಹೆಚ್ಚಾನ್ರಿ.
ಪೆಟ್ರೋಲ್.
ಹಾಂ.
ನೀವು ತಡಿಗಟ್ಟು ಕೆಲಸ ಮಾಡಿದ್ರಿ?
ತಡಿ ಹೇಳುವಾಗ ನಮ್ಮ ಪಟ್ಟ ಹೆಚ್ಚೆ ಬಿಟ್ಟಿದ್ರಿ ಅವ್ನು.
ಓಕೆ, ಈಗ ಎಷ್ಟು ಲಾಸ್ ಆಗೈತಿ?
ಈಗ ಲಾಸ್ಟ್ ಒಂದು 4ರಿಂದ 5 ಲಕ್ಷ ತನಕ ಆಗೈತ್ರಿ.
ಲಾಸ್. ಓಕೆ, ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಹಸೀಲ್ದಾರ್ ಅವರಿಗೆ ಎಲ್ಲ ಮಾಹಿತಿಯನ್ನ
ತಹಸೀಲ್ದಾರ್. ತಹಸೀಲ್ದಾರ್ಗೆ ಮನವಿ ಹೇಳಿದ್ರಿ. ತಲಾಟಿ ಸರ್ ಬಂದಾರ್ರಿ.
ತಲಾಟಿ ಸಾಹೇಬ್ರು ಬಂದಾರ.
ಮತ್ತ ಅಗ್ನಿಶಾಮಕದವ್ರು ಬಂದಾರ್ರಿ. ಇನ್ನ ಪೊಲೀಸರಂತ ಬಂದಿಲ್ರಿ.
ಓಕೆ, ಈಗೇನ್ ನೀವು ಸಾಗರ್ ಪಡ್ತರಿ ಮೇಲೆ ಕ್ರಮ ಆಗ್ಬೇಕು?
ಕ್ರಮ ಆಗ್ಬೇಕ್ರಿ, ಕ್ರಮ ಆಗ್ಬೇಕು. ನಮ್ಗೆ ಪರಿಹಾರ ಕ್ರಮ ಕೈಗೊಳಿಸಿ ನಮಗ ಪರಿಹಾರ ಕೊಡಿಸ್ಬೇಕ್ರಿ. ಅವನ ಆರೋಪಿ ಏನ್ ಮಾಡ್ಯಾನಲ್ಲ, ಅವಂಗ ಒಂದ್ ಕತ್ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ.
ಅಲ್ಲ, ಯಾರ್ ನಿಮ್ಮ ಒಂದು ಅಂಗಡಿಗೆ ಹಾನಿ ಮಾಡಿದ್ರು, ಯಾರ್ ಬೆಂಕಿ ಹಚ್ಚಿದ್ರು ಅವ್ರ ಮೇಲೆ ಕ್ರಮ ಆಗ್ಬೇಕಂತ ಹೇಳ್ತೀರಿ.
ಬೆಂಕಿ ಹಚ್ಚಾರ, ಕ್ರಮ.
ಓಕೆ, ನಮ್ಮ ಹೆಸರೇನ?
ನಮ್ಮ ಹೆಸರು ನಿಂಗಪ್ಪ ಪರಪ್ಪ ನಾವೇ.
ನೀವು ಕೂಡ ಈ ಅಂಗಡಿ ಎಷ್ಟು ವರ್ಷಗಳಿಂದ ಕೆಲಸ ಮಾಡತ್ತಿದ್ರಿ?
ಅಂಗಡಿ, ಹಾಂ. ಇಲ್ಲಿ ನಾವು ಒಂದ್ 3-4 ವರ್ಷ ಆತ್ರಿ ಕೆಲಸ ಮಾಡಕ್.
ಕೆಲಸ.
ನಾವು.